ಯಾವುದಾದ್ರೂ ಕಾರಣ ಇರಲಿ, ಸತ್ಯಕ್ಕೆ ಜಯ ಸಿಗಬೇಕು, ಅನ್ಯಾಯ ಭ್ರಷ್ಟಾಚಾರ ಮಾಡಿದವರಿಗೆ ಶಿಕ್ಷೆ ಆಗಬೇಕು, ಅದು ಯಾವುದೇ ಪಕ್ಷದವರಾಗಿರಲಿ, ಅದನ್ನು ಜನ ಬಯಸ್ತಾ ಇದೆ. ಹಾಗಾಗಿ ಇವತ್ತು ನಾನು ಪತ್ರಿಕಾಗೋಷ್ಠಿ ಕರೆದಿರ್ತಕ್ಕಂಥ ಉದ್ದೇಶ ನನಗೆ ಸಂತೋಷ ಆಗಿದೆ. ನಾನು ಹೇಳಿರ್ತಕ್ಕಂಥದ್ದು ಏನೋ ಹರೀಶ್ ಹೇಳ್ತಾರೆ ಅಂತಕ್ಕಂಥ ಭಾವನೆ ಅನೇಕರಿಗಿತ್ತು. ಆದರೆ ಈಗ ನನಗೆ ಸಂತೋಷ ಆಗಿದೆ, ನಾನು ಹೇಳಿರ್ತಕ್ಕಂಥ ವಿಚಾರಗಳನ್ನು ಅವರೇ ಒಪ್ಕೊಳ್ತಾ ಇದ್ದಾರಲ್ಲ ಅಂಥೇಳಿ. ಆದರೆ ಇವತ್ತು ಬ್ಲ್ಯಾಕ್ ಮೇಲ್ ಮಾಡ್ತಕ್ಕಂಥದ್ದು ಕೂಡ ಅಪರಾಧ. ಇವತ್ತು ಏನು dk shivakumar ಇರಲಿ, siddaramaiah ಇರಲಿ, DK Suresh ಇರಲಿ, ಏನು ವಿಜೇಂದ್ರ ಯಡಿಯೂರಪ್ಪನವ್ರ ಮೇಲೆ ಬ್ಲ್ಯಾಕ್ ಮೇಲ್ ಮಾಡ್ತಾರೆ, ಅವ್ರಿಗೂ ಕೂಡ ಶಿಕ್ಷೆ ಆಗಬೇಕು. ಇದು ನನ್ನ ಉದ್ದೇಶ. ಧನ್ಯವಾದಗಳು.